ಅವನಿಗೆ ಸಮಯವಿಲ್ಲ. He doesn't have time. ನಾನು ಈಗಾಗಲೇ ಕರೆ ಮಾಡಿದ್ದೇನೆ. I have already called. ನನಗೆ ಇನ್ನೂ ಗೊತ್ತಿಲ್ಲ.
I still don't know.
ಅವನು ಬಸ್ಸನ್ನು ತಪ್ಪಿಸಿಕೊಂಡನು. He missed the bus. ಕ್ಷಮಿಸಿ, ನನ್ನ ಬಳಿ ಚಿಲ್ಲರೆ ಇಲ್ಲ. Sorry, I don't have change. ನೀವು ಹೇಳುವುದು ಸರಿ. You are right. ನನಗೆ ಬೇಸಿಗೆ ಇಷ್ಟವಿಲ್ಲ. I don't like summer.
ನಾನು ಐಸ್ ಕ್ರೀಮ್ ತರುತ್ತೇನೆ. I will bring ice cream. ನೀವು ನಿಮ್ಮ ತಂದೆ ಹೇಳಿದಂತೆ ಮಾಡಿ. Do as your father says.
ನನಗೆ ಸಾಕಾಗಿದೆ. I am fed up. ನಾನು ಈಗ ಹೊರಡಬೇಕಾಗಿದೆ. I have to leave now.
ನಾವು ನಿಮಗಾಗಿ ಕಾಯುತ್ತೇವೆ. We will wait for you.
ಇನ್ನೂ 2 ದಿನ. 2 days more. ಭವಿಷ್ಯದಲ್ಲಿ ಹಾಗೆ ಮಾಡಬೇಡಿ. Don't do so in future.
ಅವಳು ನನ್ನನ್ನು ಕ್ಷಮಿಸಿದಳು. She excused me.
ಅವಳು ನಿನ್ನಂತೆ ಕಾಣಿಸುತ್ತಾಳೆ. She looks like you. ಅವನು ನನ್ನ ಹಣವನ್ನು ವಾಪಸ್ ಕೊಡಲಿಲ್ಲ. He did not give my money back. ನಾನು ಈ ವಿಳಾಸಕ್ಕೆ ಹೋಗಬೇಕಾಗಿದೆ. I need to go to this address.
ಅನಾರೋಗ್ಯದ ಕಾರಣ ಅವನು ಬಂದಿರಲಿಲ್ಲ. He did not come because of his illness.
ನನ್ನ ತಂಗಿಯರಿಬ್ಬರಿಗೂ ಮದುವೆಯಾಗಿದೆ. Both of my sisters are married. ನನ್ನಿಂದ ನಿಮಗೆ ಏನಾದರೂ ಆಗಬೇಕಾ? What can I do for you? ನೀನು ಮತ್ತೆ ಬರಬೇಕಿಲ್ಲ. You need not come again. ಅದು ಯಾರ ಕರೆ? Whose call was that? ನಾನು ಬೆಳಗ್ಗೆ ಬೇಗನೆ ಎದ್ದೆ. I got up early in the morning. ನಿನ್ನನ್ನು ಎಲ್ಲೋ ನೋಡಿದ್ದೇನೆ. I have seen you somewhere. ಈಗ ನನ್ನ ಸರದಿ. Now it's my turn.
ನಾನು ಸಾಧ್ಯವಾದಷ್ಟು ಪ್ರಯತ್ನಿಸುವೆ. I will try my best. ಹೋಗುವ ಅವಶ್ಯಕತೆ ಇಲ್ಲ. There is no need to go.
ಅವರು ಬರುವವರೆಗೆ ದಯವಿಟ್ಟು ಇಲ್ಲಿ ಕಾಯಿರಿ. Please wait here until they come.
ನೀನು ತುಂಬ ಬದಲಾಗಿದ್ದೀಯಾ. You have changed a lot.